ಬಂಧುಗಳೇ, ಜಿಲ್ಲಾ ಮಂತ್ರಿ ರಾಮಲಿಂಗಾರೆಡ್ಡಿ ಅವರು ಹಾಗೂ ಪ್ರಕಾಶ್ ಕೋಳಿವಾಡ ಅವರು ಬರ್ತಾ ಇದ್ದಾರೆ. ಅವರ ಬಂದು ಇನ್ನೇನು ಎರಡು ನಿಮಿಷ. ಬಂಧುಗಳೇ, ಈಗ
ಮಣಿ ನಾಮದೇವ್ ಮಹಾರಾಜ್ ಕೆ, ನಾಮದೇವ್ ಮಹಾರಾಜ್ ಕೆ. ಸ್ನೇಹಿತರೆ, ನಾನೊಂದು ಭಕ್ತ ಕುಂಬಾರನ ಚಿತ್ರದ ಹಾಡನ್ನ ಹಾಡ್ತಾ ಇದ್ದೀನಿ. ನಾನು ಹಾಡೋದಲ್ಲದೆ ಆ ಕೋರಸ್ ಬಂದಾಗ ನನ್ನ ಜೊತೆಗೆ ನೀವು ಕೂಡ ಧ್ವನಿ ಗೂಡಿಸ್ಬೇಕು. ಆ ಭಗವಂತನ ಕರುಣೆಗೆ ನಾವೆಲ್ಲರೂ ಪಾತ್ರ ಆಗಬೇಕು ಅಂತ ಹೇಳ್ತಾ ಈಗ ಹಾಡು. ಪದ್ಯ ಮೈಕ್.
ರಂಗ ವಿಠಲ ರಂಗ
ಕೊಂಚ ಎಕೋ.
ಪಾಂಡುರಂಗ ಎಲ್ಲಿ ಮರೆಯಾದೆ ಪಾಂಡುರಂಗ ಏಕೆ ದೂರಾದೆ, ಎಲ್ಲಿ ಮರೆಯಾದೆ ವಿಠಲ ಏಕೆ ದೂರಾದೆ.
ಪ್ರವಾಸವನ್ನ ಮಾಡಿ ಕಳೆದ ಮಾರ್ಚ್ ಒಂದನೇ ತಾರೀಕು, ಏಪ್ರಿಲ್ ಒಂದನೇ ತಾರೀಕು ತಿಳುವಳ್ಳಿಯಿಂದ ಪ್ರವಾಸ ಪ್ರಾರಂಭ ಮಾಡಿ ಮೊನ್ನೆಯ ಮಂಗಳವಾರ ನಮ್ಮ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿಯಲ್ಲಿ ಸಮಾರೋಪ ಮಾಡಿದ್ದೀವಿ.
ಎಪ್ಪತ್ತೆರಡು ಸಮಾಜಗಳಲ್ಲಿ ಎಪ್ಪತ್ತೆರಡು ಸ್ಥಳೀಯ ಸಮಾಜಗಳಿಗೆ ಪ್ರವಾಸವನ್ನ ಮಾಡಿದ್ದೇವೆ. ತಿರುವಳ್ಳಿ, ಬೆಂಗಳೂರು, ಮೈಸೂರು, ಹೊಳೆನರಸೀಪುರ, ಹಾಸನ್, ಈ ರೀತಿಯಲ್ಲಿ ದಾವಣಗೆರೆ, ಹರಿಹರ, ಹೊನ್ನಾಳಿ, ನಾಮತಿ, ಶಿಕಾರಿಪುರ, ಹಿರೇಕೆರೂರು, ಆನವಟ್ಟಿ, ಶಿರಾಳಕೊಪ್ಪ ಹಾಗೂ ಹುಬ್ಬಳ್ಳಿ, ಧಾರವಾಡ, ಬೆಳಗಾಂ, ಸವದತ್ತಿ, ಚಿಕ್ಕೋಡಿ, ಬನವಾಸಿ, ಶಿರಸಿ, ಕಿತ್ತೂರು, ರಾಮದುರ್ಗ, ಕಡೇಬಜಾರ್, ಕಂಗ್ರಾಳಿ, ಶಿಗ್ಗಾವಿ, ಹಾವೇರಿ, ಮುಂಡಗೋಡು, ಅಕ್ಕಿಯಾಲೂರು, ಬೆಳಗಾವಿ ಪೇಟ್, ಈ ರೀತಿ ಎಪ್ಪತ್ತೆರಡು ಸಮಾಜಗಳನ್ನ ಸ್ಪರ್ಶ ಮಾಡಿ ಅಖಿಲ ಕರ್ನಾಟಕ ನಾಮದೇವ ಸಿಂಪಿ ಸಮಾಜದ ಬಾಂಧವರನ್ನ ಸ್ವತಃ ಪ್ರೀತಿ, ವಿಶ್ವಾಸ, ಅಭಿಮಾನದಿಂದ ಮನೆ ಬಾಗಿಲಿಗೆ ಬಂದು ಈ ಕಟ್ಟಡದ ಉದ್ಘಾಟನೆಯ ಆಹ್ವಾನ ಪತ್ರಿಕೆಯನ್ನ ನಮ್ಮ ಸಮಾಜದ ರಾಜ್ಯಾಧ್ಯಕ್ಷರು ಕೊಟ್ಟು ನಿಮ್ಮನ್ನೆಲ್ಲ ಪ್ರೀತಿ ವಿಶ್ವಾಸದಿಂದ ಈ ಕಟ್ಟಡವನ್ನ ನೋಡಿ ಬನ್ನಿ, ನಮ್ಮ ತಲೆಮಾರುಗಳು ಕಾಪಾಡ್ಕೊಂಡ್ ಬಂದಿರೋ ಕಟ್ಟಡವನ್ನ ಅದಕ್ಕೊಂದಷ್ಟು ಹೊಸ ರೂಪ ಕೊಟ್ಟು ನಿಮಗೆ ಸಮರ್ಪಣೆ ಮಾಡ್ತಾ ಇದ್ದೇನೆ ಅಂತ ನಿಮ್ಮನ್ನೆಲ್ಲ ನಾವು ಕರೆದಿದ್ದೀವಿ.
समाश्रयामि सततम् रत्नचरित्रगीयमान निजचरित्रवैभव तुमुलये सशेखर प्रणयमय स्वरूपिण शिवसुतं मे भुवनमखिल अखिल भुवन मङ्गलप्रदम्।
ಸಮಾಜದವರು ಒಂದು ನಾಮದೇವ ಭವನದ ಕಟ್ಟಡವನ್ನು ಕಟ್ಟಿಸಿ, ಬೃಹತ್ ಕಟ್ಟಡವನ್ನು ಕಟ್ಟಿಸಿ ಅದರ ಉದ್ಘಾಟನೆಯನ್ನು ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರಿಂದ ಮಾಡಿಸಬೇಕಾಗಿತ್ತು, ಒಪ್ಕೊಂಡಿದ್ರು. ಆದರೆ ಅನಿವಾರ್ಯ ಕಾರಣಗಳಿಂದ ಅವರು ಇಲ್ಲಿ ಊರಲ್ಲಿಲ್ಲ. ಅವರ ಅನುಪಸ್ಥಿತಿಯಲ್ಲಿ ಈ ಉದ್ಘಾಟನೆ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ. ಈ ಭವನದ ಉದ್ಘಾಟನಾ ಸಮಾರಂಭದ ಅಧ್ಯಕ್ಷೆಯನ್ನು ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಾರಾಯಣರಾವ್ ವಿ ಕೋಪರ್ಡೆಯವರೇ, ಸಮಾಜ ಈ ಸಿಂಪಿ ಸಮಾಜ ನನಗೇನು ಹೊಸದಲ್ಲ. ಸುಮಾರು ಐವತ್ತು ಅರವತ್ತು ವರ್ಷಗಳಿಂದ ಈ ಸಮಾಜದ ಕೂಡ ನಾನು ಒಡನಾಡಿಯಾಗಿ ಬಂದಿದ್ದೇನೆ. ಇಲ್ಲಿ ಬರ್ದೇ ನೋಡ್ರಿ, ಮಂಜುನಾಥ್ ಪಾಸ್ತೆ ಮಾಜಿ ಅಧ್ಯಕ್ಷರು ಕರ್ನಾಟಕ ನಾಮದೇವ ಸಿಂಪಿ, ಅವರು ನಾವು ಕ್ಲಾಸ್ಮೇಟ್. ಅವರಪ್ಪ ಭರಮಪ್ಪನವರಿದ್ದರು.
ಪಾಸ್ಟೆ ವಿಠಣ್ಣ ಅಂತ ಇದ್ದರು. ಬಹುತೇಕ ಒಗ್ಗಟ್ಟಿನಿಂದ ತಮ್ಮ ಸಮಾಜದ ಏಳಿಗೆಗಾಗಿ ಪ್ರಯತ್ನವನ್ನು ಮಾಡಿ ಈ ಬೃಹತ್ ಕಟ್ಟಡವನ್ನು ನಿರ್ಮಿಸಿ ಈ ನಾರಾಯಣರಾವ್ ಕೂಪಳ್ಳಿಯವರ ಅಧ್ಯಕ್ಷತೆಯಲ್ಲಿ ಇದು ಉದ್ಘಾಟನೆಯನ್ನು ಮಾಡ್ತಾ ಇದ್ದೀರಿ. ಯಾವುದೇ ಕೆಲಸ ಸಣ್ಣ ದೊಡ್ಡ ಕೆಲಸ ಆಗಬೇಕಂದ್ರೆ ನಿಮ್ಮಲ್ಲಿ ಒಗ್ಗಟ್ಟು ಅವಶ್ಯಕತೆ ಇದೆ. ಈ ಜೇಡ ಒಂದು ಸಣ್ಣ ಹುಳ ದೊಡ್ಡ ಬಲೆಯನ್ನು ಕಟ್ತದೆ. ಯಾಕಂದ್ರೆ ಅದ್ರ ಮನಸ್ಸು ಹಂಗಿರ್ತದೆ, ಅದು ಕಟ್ಟಬೇಕಂತ ಪ್ರಯತ್ನ ಮಾಡ್ತದೆ. ಆ ಪ್ರಯತ್ನ ಬಹಳ ಮುಖ್ಯ.
ದೇವ್ ಮಹಾರಾಜ್ ಕಿ. ಯಾಕೆ ಎಲ್ಲರೂ ಸ್ತಬ್ಧವಾಗಿದ್ದೀರಿ? ಎರಡು ಕೈ ಎತ್ತಿ ಹೇಳ್ರಿ, ಸಂತ ಶಿರೋಮಣಿ ನಾಮದೇವ್ ಮಹಾರಾಜ್ ಕಿ, ಸಂತ ಶಿರೋಮಣಿ ನಾಮದೇವ್ ಮಹಾರಾಜ್ ಕಿ, ಸಂತ ಶಿರೋಮಣಿ ನಾಮದೇವ್ ಮಹಾರಾಜ್ ಕಿ. ಸಂತೋಷ. ವಿಠಲ ರುಕ್ಮಾಯಿ ಪಾದಾರವಿಂದಗಳಿಗೆ ನಮಸ್ಕರಿಸಿ, ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ಸ- ಸಂತ ಶಿರೋಮಣಿ ನಾಮದೇವ ಮಹಾರಾಜರ ಪಾದಾರವಿಂದಗಳಿಗೆ ನಮಸ್ಕರಿಸಿ, ಪಂಢರಪುರದಿಂದ ಆಗಮಿಸಿದಂಥ ಹದಿನೇಳನೇ ನಮ್ಮ ಸಂತತಿಯ ಗುರುಗಳಾದಂಥ ಜ್ಞಾನೇಶ್ವರ ಮಹಾರಾಜರ ಪಾದಾರವಿಂದಗಳಿಗೆ ನಮಸ್ಕರಿಸಿ, ವೇದಿಕೆ ಮೇಲೆ ಆಸೀನರಾದಂಥ ನನ್ನ ಮಾರ್ಗದರ್ಶಕರು, ಆತ್ಮೀಯರು ಆದಂಥ ಶ್ರೀ ಸಿ ಸಿ ಪಾಟೀಲ್ರವರೇ, ಹಿಂದುಳಿದ ವರ್ಗದ ಏನಂದ್ರೆ ಐದು ತಿಂಗಳ ಹಿಂದೆ ನಮ್ಮ ಸಿ ಸಿ ಪಾಟೀಲ್ರು ಮತ್ತು ನನ್ನ ಆತ್ಮೀಯ ಸ್ನೇಹಿತನಾದಂಥ ಕ್ಲಾಸ್ಮೇಟ್ ಆದಂಥ ಪ್ರಕಾಶ್ ಕೋಳಿವಾಡ ಅವರು ಅವ್ರ ಅಮೃತ ಹಸ್ತದಿಂದ ಈ ಭವ ನಮ್ಮ ವಿದ್ಯಾರ್ಥಿ ನಿಲಯವನ್ನ ಓಪನ್ ಮಾಡಿ ಹೋಗಿದ್ರು. ಅಂದ್ರ ಅವ್ರ ಹಸ್ತ ಇಷ್ಟು ಚಲೋ ಐತಲ್ಲ, ಒಟ್ಟ ಯಾವುದೇ ಕಾರ್ಯಕ್ರಮ ನಾವು ನಿರ್ವಿಘ್ನ ಆಗಲಿಲ್ಲಂಗ. ಒಟ್ಟ ಸಿ ಸಿ ಪಾಟೀಲ್ರಾತು ಮತ್ತು ನಮ್ಮ ಪ್ರಕಾಶ್ ಕೋಳಿವಾಡ ಅವರು ಮತ್ತೆ ಆರು ತಿಂಗಳದೊಳಗೆ ಆಗತ್ತೆ ಅವ್ರು ನನಗೆ ಕೇಳಿದ್ರು, ಇಷ್ಟು ಜಲ್ದಿ ಹೆಂಗಾಯ್ತು ಭವನ ಅಂತಂದು. ಇಲ್ಲಿ ಗೌಡ್ರ ನಿಮ್ಮ ಒಂದು ಕೈಯ ಹೆಂಗೈತಿ ಹಂಗಿದ್ದಾಗ ಮತ್ತೆ ಅದು ನಿಂದ್ರದಿಲ್ಲ ಅಂತ ಹೇಳಿದ್ರು. ಅದಕ್ಕೆಲ್ಲ ಕಾರಣ ನಮ್ಮ ಸಮಾಜ ಬಾಂಧವರು, ಹಿರಿಯರು, ದೇವರ ಒಂದು ಆಶೀರ್ವಾದ. ಎಲ್ಲರೂ ಎಲ್ಲರೂ ಹೋಗ್ರಿ, ಅದೇನು ಹಣದ ಹಣದ ಹೊಳೆನ ಹರಿಸಿದ್ರಿ. ಎಲ್ಲಿ ಯಾವ ಊರಿಗೆ ಹೋದ್ರು ಪ್ರತಿಯೊಬ್ಬರು ಹತ್ತು ಸಾವಿರ ಅಂದ್ರೆ ಇಪ್ಪತ್ತು ಸಾವಿರ ಕೊಟ್ಟರು, ಒಂದು ಲಕ್ಷ ಅಂದ್ರೆ ಐದು ಲಕ್ಷ ಕೊಟ್ಟರು, ಐದು ಲಕ್ಷ ಕೊಟ್ಟರು, ಮತ್ತೆ ನಿನ್ ಬಂದು ಹತ್ತು ಲಕ್ಷ ಹತ್ತು ಸಾವಿರ ಅಂದ್ರು. ಅಂದ್ರೆ ಹಣದ ಹೊಳೆ ಅಂದ್ರೆ ನನ್ನ ಮ್ಯಾಗಿರುವಂಥ, ನಮ್ಮ ಕಮಿಟಿ ಮ್ಯಾಗಿರುವಂಥ ವಿಶ್ವಾಸ ಅತಿಯಾಗಿತ್ತು. ಅದು ನಾಮದೇವ ಶಿಂಪಿ ಸಮಾಜ ಒಂದು ಅನ್ನೋದನ್ನ ಪ್ರತಿಯೊಂದು ತಾಲೂಕಿಗೆ ಹೋದಾಗ ನೀವು ಬರಮಾಡ್ಕೊಂಡಂಥ ರೀತಿ, ರಾತ್ರಿ ಹತ್ತು ಹನ್ನೊಂದು ಗಂಟೆ ಎಲ್ಲ ಆಗಿತ್ತು. ನಾವು ಹೋದಾಗ, ಪ್ರವಾಸಕ್ಕೆ ಹೋದಾಗ ಹತ್ತು ಹನ್ನೊಂದು ಗಂಟೆ ಆದ್ರೂ ಒಂದ್ ಬೆಳಿಗ್ಗೆ ನಾವು ಎಂಟೂವರೆಗೆ ಪ್ರಾರಂಭ ಮಾಡಿ ರಾತ್ರಿ ಹನ್ನೊಂದು ಗಂಟೆ ಮುಗಿಸ್ತಿದ್ವಿ. ಹನ್ನೊಂದು ಗಂಟೆ ಮುಗಿಸಿದ್ರು ಅದನ್ನೆಲ್ಲ ಕಾಯ್ತಾ ಕೂರ್ತಾ ಇದ್ರಲ್ಲ, ಆ ಆ ಆ ನಿಮ್ಮ ಆಸಕ್ತಿ, ನೀವು ಕೊಟ್ಟಂತ ಹಣ ಇವತ್ತು ಈ ತರ ಬಂದಿದೆ. ಇದಕ್ಕೆಲ್ಲ ಕಾರಣೀಭೂತರು ನಮ್ಮ ಸಮಸ್ತ ಕರ್ನಾಟಕ ರಾಜ್ಯದ ನಾಮದೇವ ಶಿಂಪಿ ಸಮಾಜದವರು ಹಾಗೂ ಸರ್ಕಾರದಿಂದ ನಮ್ಗೆ ಸ್ವಲ್ಪ ಬಂದೈತಿ, ಬಂದಿಲ್ಲ ಅಂತ ಹೇಳೋದಿಲ್ಲ. ಆದ್ರೆ ಮುಖ್ಯಮಂತ್ರಿಗಳು ಇನ್ನೂ ಒಂದು ಕೋಟಿ ಕೊಟ್ಟ ಬರ್ತೇನೆ ಅಂತ ಹೇಳಿದ್ರು. ಇವತ್ತು ಆರೋಗ್ಯದಲ್ಲಿ ಏನೋ ಸ್ವಲ್ಪ ಏರ್ಪೇರ್ ಆಗಿದ್ಕ ಅವ್ರು ಬರಲಿಲ್ಲ. ಅವ್ರ ಪರವಾಗಿ ಈಗ ನಮ್ಮ ನಾಗರಾಜ್ ಯಾದವ್ ಸರ್ ಮಾತಾಡಿ ಅದನ್ನೆಲ್ಲ ಸರಿಯಾಗಿ ನಮ್ಮ ಧ್ವನಿಗೆ ಧ್ವನಿಯನ್ನು ಸೇರಿಸುವಂತ ಒಬ್ಬ ವ್ಯಕ್ತಿ ಅಂದ್ರೆ ಅದು ನಾಗರಾಜ್ ಯಾದವ್ ಅವರು ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ತೀರ್ಥ ಹಂಗ ಆಗೋದಿಲ್ಲ, ಅದು ಯಾರು ಹೇಳ್ಬೇಕು ಯಾರು ಕೊಡಬೇಕು ಅದು ಕೊಟ್ಟಾಗನ ತೀರ್ಥ ಆಗ್ತದೆ. ಶಂಖದಿಂದ ಬಂದಾಗನ ತೀರ್ಥ ಅಂತ. ಈಗ ನಾರಾಯಣ ಕೊಪ್ಪಳ ಹೇಳಿದ್ರೆ ಅವ್ರಿಗೆ ಧ್ವನಿ ಕೇಳಿಲ್ಲ ಅನಿಸ್ತದೆ. ಯಾಕಂದ್ರೆ ಬರ್ಬೇಕಾಗಿತ್ತು ಹಿಂದುಳಿದ ವರ್ಗದ ಒಂದು ದೊಡ್ಡ ಆ, ಸಮಾಜದ ಅಧಿವೇಶನದಲ್ಲಿ ಮುಖ್ಯಮಂತ್ರಿಗಳು ನಿಜವಾಗ್ಲೂ ಭಾಗವಹಿಸ್ಬೇಕಾಗಿತ್ತು. ನಾನು ಅವ್ರು ಭಾಗವಹಿಸ್ತಾರಂತಂದೇಳಿ ಭಾಳ ಅಪೇಕ್ಷೆ ಪಟ್ಟಿದ್ದೆ. ಯಾಕಂದ್ರೆ ನಾ ಬಂದೇ ಬರ್ತೇನೆ, ನಿನಗೊಂದು ಕೋಟಿ ರೂಪಾಯಿ ಕೊಟ್ಟು ಬರ್ತೇನೆ ಅಂತ ಹೇಳಿದ್ರು. ಅದು ಸ್ವಲ್ಪ ನನಗೆಲ್ಲೋ ಒಂಥರ ಆ, ಮನಸ್ಸಿನಲ್ಲಿ. ಯಾಕಂದ್ರೆ ಇವತ್ತು ನಾವು ನಾಮದೇವ್ ಶಿಂಪಿ ಸಮಾಜದವರು ಪ್ರಕಾಶ್ ಕೋಳಿವಾಡ ಇರ್ಬೋದು ಅಥವಾ ನಮ್ಮ ಶಶಿ ಪಾಟೀಲ್ರಿಂದ ನಾವು ಒಳಗೆ ಹೋಗ್ಬೇಕು. ನಮ್ಮ ಹತ್ರ ಭಾಳ ಮಂದಿಗೆ ಇವತ್ತು ನಮ್ಮ ಅಧ್ಯಕ್ಷ ಗೌರವಾಧ್ಯಕ್ಷರಂತ ಹೋಗ್ಬೋದು, ಬಟ್ ನಮ್ಮಂತ ಸಾಮಾನ್ಯರು ಹೋಗ್ಬೇಕಂದ್ರೆ ಆ, ಅಸೆಂಬ್ಲಿ ಒಳಗೆ ಹೋಗ್ಬೇಕಂದ್ರೆ ಯಾರ್ದಾರ ಒಂದು ಲೆಟರ್ ತಗೊಂಡು ಹೋಗ್ಬೇಕು.
ಸಮಾಜದ ಲಾಂಛನ ಹಾಗೂ ಒಂದು ನಮ್ಮ ಪೋಸ್ಟರ್ ಅನ್ನು ಸಹ ಬಿಡುಗಡೆ ಮಾಡಿಕೊಡ್ಬೇಕು ಅಂತ ವಿನಂತಿ ಮಾಡ್ತಾ ಇದ್ದೇನೆ. ಅದನ್ನು ಸಹ ಬಿಡುಗಡೆ ಮಾಡಿಕೊಡ್ಬೇಕು. ಹೇಳ ಬಾಬಾ. ಮೇಲೆ ತಿಳಿರಿ ಸ್ವಲ್ಪ ತೋರ್ಸು. ಮಹಾರಾಜ್ ಕಿ, ಸಂತ ಶಿರೋಮಣಿ ನಾಮದೇವ ಮಹಾರಾಜ್ ಕಿ.
ನಾಮದೇವ ಸಿಂಪಿ ಸಮಾಜ ನಾಮದೇವ ಭವನದ ಉದ್ಘಾಟನಾ ಸಮಾರಂಭ.
ಇಲ್ಲಿ ಬಂದು ಕುಂತು ನೋಡಿದ ಒಂದು ಗಾದೆ ಮಾತು ನೆನಪಾತ್ ನನಗೆ ನಾಗರಾಜ್ ಅವರು. ಕೇಳುವ ಕೈಯಲ್ಲಿ ನಿಯತ್ತಿದ್ರ ಕೊಡುಗೈ ದಾನಿಗಳಿಗೆ ಕೊರತೆ ಇಲ್ಲ ಅಂತ. ಕೇಳುವ ಕೈಯಾಗಿ ನಿಯತ್ತಿರ್ಬೇಕು. ಕೇಳುವ ಕೈಯಾಗಿ ನಿಯತ್ತಿತ್ತಂದ್ರ ಕೊಡುಗೈ ದಾನಿಗಳಿಗೆ ಕೊರತೆ ಇಲ್ಲ. ಒಂದು ವರ್ಷದ ಹಿಂದೆ ಬಂದು ನಾವು ಭೂಮಿ ಪೂಜೆ ಮಾಡಿದ್ದೀವಿ ಇಲ್ಲಿ ಕೋಳಿವಾಡವರು, ನಾವು ನೀವು. ಒಂದು ವರ್ಷದ ಒಳಗಾಗಿ ನಾರಾಯಣ ಕೋಪಣ್ಣವರ ನೇತೃತ್ವ, ಸಮಾಜ ಬಾಂಧವರ ಸಹಕಾರದೊಂದಿಗೆ ಇಂಥ ಒಂದು ಭವ್ಯವಾದಂಥ ಮಂದಿರ ಇವತ್ತು ಉದ್ಘಾಟನೆಗೊಳ್ತಾ ಇದೆ. ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಬರಬೇಕಿತ್ತು, ಆದರೆ ನಿನ್ನೆ ಮಲೆಮಹದೇಶ್ವರ ಬೆಟ್ಟದಲ್ಲಿ ಸಚಿವ ಸಂಪುಟದ ಸಭೆ ಇದ್ದಿದ್ದರಿಂದ ಇವತ್ತು ಮೈಸೂರು ಪ್ರವಾಸದಲ್ಲಿರೋದ್ರಿಂದ ಅವರು ಬರೋಕ್ಕಾಗಿಲ್ಲ ಅನ್ನುವಂಥ ಭಾವನೆಯನ್ನು ನಾನು ವ್ಯಕ್ತಪಡಿಸ್ತೇನೆ. ನಾಗರಾಜ್ ಅವರು, ಕೋಳಿವಾಡ್ರವರು, ನಾವು ಕೂಡ ಮನವಿ ಮಾಡ್ತೇವೆ, ಏನು ಅನುದಾನವನ್ನು ಕೊಡಬೇಕಂತೇಳಿ ತಮ್ಮ ಜೊತೆಗೆ ಮಾತನಾಡಿದ್ರು. ಆ ಅನುದಾನವನ್ನು ಈ ಸಣ್ಣ ಸಮಾಜಕ್ಕೆ ಬಿಡುಗಡೆ ಮಾಡಿ ಕೊಡ್ರಿ ಅನ್ನುವಂಥ ಒಂದು ಮನವಿಯನ್ನು, ವಿನಂತಿಯನ್ನು ನಾನು ಕೂಡ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮಾಡ್ತೇನೆ ಅನ್ನುವಂಥ ಒಂದು ಮಾತನ್ನು ಹೇಳ್ತೇನೆ. ಬಹಳ ಖುಷಿ ಅನಿಸ್ತೈತೆ ನನಗೆ. ಇಷ್ಟು ಸಣ್ಣ ಸಮಾಜ ಇದ್ರು ಬೇರೆ ಬೇರೆ ಗ್ರಾಮಗಳಿಂದ ಬಹುತೇಕ ಇಂಥ ಕಾರ್ಯಕ್ರಮಕ್ಕೆ ಗಂಡಸೂರು ಹೆಚ್ಚು ಬರ್ತಾರೆ ಡಾಕ್ಟರ್ ಬೇಸ್ಮಿ ಅವರೇ. ಆದ್ರೆ ಇವತ್ತಿನ ಕಾರ್ಯಕ್ರಮದೊಳಗ ಗಂಡಸೂರು ಅಷ್ಟದರಲ್ಲ, ಅಷ್ಟು ತಾಯಂದ್ರು ಕೂಡ ಭಾಗವಹಿಸಿದ್ದು ಬಹಳ ಸಂತೋಷದ ಸಂಗತಿ.
ಮುಖ್ಯ ಅತಿಥಿಗಳಾದಂಥ ಹಿರಿಯರು, ಮಾರ್ಗದರ್ಶಿಗಳಾದಂಥ ಸಿ ಸಿ ಪಾಟೀಲ್ ಸಾಹೇಬ್ರೆ, ಅದೇ ರೀತಿ ಇನ್ನೋರ್ವ ನಾನು ಮೊದಲನೇ ಬಾರಿ ಶಾಸಕ. ನಮ್ಮ ತಂದೆ ಯಾವಾಗೂ ನನ್ನ ರಾಜಕೀಯದಲ್ಲಿ ಇನ್ವಾಲ್ವೇ ಮಾಡ್ಕೊಂಡಿಲ್ಲ. ನಮ್ಮ ತಂದೆಯ ಸ್ಥಾನದಲ್ಲಿ ನಿಂತ್ಕೊಂಡು ನಮ್ಮ ನಾಗರಾಜ್ ಯಾದವ್ ಅವರು ಸಾಕಷ್ಟು ನನಗೆ ರಾಜಕೀಯ ಪ್ರಜ್ಞೆಯನ್ನು ಮೂಡಿಸುವಲ್ಲಿ ನನಗೆ ಕೈ ಹಿಡಿದು ನಡೆಸ್ತಕ್ಕಂಥ ನಾಗರಾಜ್ ಯಾದವ್ ಸಾಹೇಬ್ರೆ, ನಾಗರಾಜ್ ಯಾದವ್ ಅವರ ಪತ್ನಿಯವರು ಅವರು ಮರಾಠರು. ಮರಾಠ ಸಂಘದ ಎ- ಎಲ್ಲಿನ ಅಧ್ಯಕ್ಷರು ಸರ್? ಹಂಗಾಗಿ ನಿಮ್ಮ ಬೀಗರು ಅವರು ಕೂಡ ಇವತ್ತು ವೇದಿಕೆ ಮೇಲೆ ಇರ್ತಕ್ಕಂಥದ್ದು ನಮ್ಮ ಭಾಗ್ಯ ಅಂತಕ್ಕಂಥ ಮಾತನ್ನು ಹೇಳ್ತೇನೆ. ಅದ್ರ ಜೊತೆಗೆ ನನ್ನ ಸಹಪಾಠಿ, ನನ್ನ ಸ್ನೇಹಿತ, ನನ್ನ ಕ್ಲಾಸ್ಮೇಟು, ನಾವೆಲ್ಲ ಒಟ್ಟಿಗೆ ಬೆಳೆದಂಥವರು. ನಿಮ್ಮ ಸಮಾಜದ ರಾಜ್ಯದ ಅಧ್ಯಕ್ಷರಾಗಿರ್ತಕ್ಕಂಥದ್ದು ಭಾಳ ಹೆಮ್ಮೆ ಮತ್ತು ಸಂತೋಷದ ವಿಚಾರ ಅಂತಕ್ಕಂಥ ಮಾತನ್ನು ಹೇಳಿ, ನಾರಾಯಣ ಕೋಪರ್ಡೆ ಅವರು, ನಾವು ಅನೇಕ ನಮ್ಮ ಕ್ಲಾಸ್ಮೇಟ್ಸನ್ನು ಕರೆಸಿದ್ದಾರೆ ಅವರು. ನಾನು ಒಬ್ಬನ ಶಾಸಕನಾಗಿ ಬಂದಿಲ್ಲ, ಈಗ ಅವ್ರನ್ನ ಕ್ಲಾಸ್ಮೇಟ್ ಆಗಿ ಬಂದಿದ್ದೀನಿ. ಆದ್ದರಿಂದ ಈ ಸಮಾಜದ ಜೊತೆಗೆ ನನ್ನ ಒಡನಾಟ ಇವತ್ತಿಂದಲ್ಲ, ನಾನು ಹುಟ್ಟಿದಾಗಿದ್ದು ನಮ್ಮ ತಂದೆಯವರು ಹೇಳ್ತಾ ಇದ್ರು, ವಿಷ್ಣು ಪಾಸ್ತೆ ಅವ್ರ ಮನೇಲಿ ಆಟ ಆಡಿ ಬೆಳೆದಿರೋನು ನಾನು. ಜೊತೆಗೆ ನನ್ನ ಕ್ಲಾಸ್ಮೇಟ್ ಇನ್ನೊಬ್ಬರು ಪಾಸ್ತೆ ಅವ್ರು ಬಂದವರು ಇಲ್ಲಿ. ಹೀಗಾಗಿ ನಿಮ್ಮ ಸಮಾಜದ ಜೊತೆ ನಾನು ಹುಟ್ಟಿದಾಗಿಂದನೂ ಒಡನಾಟ ನಂದು ಇದೆ ಅಂತಕ್ಕಂಥ ಭಾಳ ಹೆಮ್ಮೆಯಿಂದ ಹೇಳ್ತಾ, ಎಲ್ಲರೂ ಹೇಳಿದರು ಸಣ್ಣ ಸಮಾಜ ಅಂತ. ನಮ್ಮದು ಸಣ್ಣ ಸಮಾಜನ, ನಮ್ಮದು ಕೂಡ ಸಣ್ಣ ಸಮಾಜನ. ಸಣ್ಣ ಸಮಾಜದಲ್ಲಿ ನಾರಾಯಣ ಕೋಪರ್ಡೆ ಅಂತ ಅನೇಕ ಧುರೀಣರಿದ್ದಾರೆ. ಆದ್ರಿಂದ ಇಂಥ ಒಂದು ಭವ್ಯವಾದ ಭವನವನ್ನು ನಮ್ಮ ಸಮಾಜದ್ದೂ ಇಲ್ಲ, ಈ ದೊಡ್ಡ ಭವ್ಯವಾದ ಭವನ. ಆದ್ರಿಂದ ಈ ಶ್ರಮ ಏನೈತಿ, ಒಗ್ಗಟ್ಟೇನೈತಿ ನಿಮ್ಮ ಸಮಾಜದ್ದು, ಅದು ಬಹಳ ಮುಖ್ಯ. ಸಂತ ನಾಮದೇವ್ ಅವರು ಹಾಕಿಕೊಟ್ಟಂಥ ದಾರಿಯಲ್ಲಿ ಸಮಾನತೆಯ ಒಂದು, ಸಮಾಜ ಸೇವೆ ಇನ್ನೊಂದು, ಕೋಆಪರೇಷನ್ ಇನ್ನೊಂದು. ಇದು ನಿಮ್ಮ ಸಮಾಜದಲ್ಲಿ ಇರೋದ್ರಿಂದನೇ ಇವತ್ತು ಬೆಂಗಳೂರಂಥ ಮಹಾನಗರದಲ್ಲಿ ಇಂದು ದೊಡ್ಡ ಭವನವನ್ನು ಕಟ್ಟಿ ನೀವು ಒಗ್ಗಟ್ಟಾಗಿ ನಿಂತ್ಕೊಂಡು ಏನು ಬೇಕಾದರೂ ಸಾಧನೆ ಮಾಡ್ಬೋದು ಅನ್ನೋದನ್ನು ಇತರ ಸಮಾಜಕ್ಕೆ, ದೊಡ್ಡ ಸಮಾಜಕ್ಕೆ ನೀವೆಲ್ಲ ತಿಳಿಸ್ಕೊಟ್ಟಿರ್ತಕ್ಕಂಥದ್ದು ಭಾಳ ಹೆಮ್ಮೆಯ ವಿಚಾರ ಅಂತಕ್ಕಂಥ ಮಾತನ್ನು ಹೇಳಿ, ನಾನು ನಿಮ್ಮ ಕಮಿಟಿಯವರಿಗೆ ನಾರಾಯಣ ಅವ್ರ ಹತ್ರ ಬಂದಿದ್ರು, ಇಲ್ಲ ನಾವು ಮುಖ್ಯಮಂತ್ರಿಗಳನ್ನ ಇನ್ವೈಟ್ ಮಾಡಬೇಕು, ಹೋಗೋಣ ಅಂತೇಳಿ. ಎಲ್ಲ ಕಮಿಟಿಯವರು ಕರ್ಕೊಂಡು ನಾನು ಮುಖ್ಯಮಂತ್ರಿ ಹತ್ರ ಹೋದಾಗ ನಾವು ಜಾಸ್ತಿ ಫೋರ್ಸ ಮಾಡಲಿಲ್ಲ ಮುಖ್ಯಮಂತ್ರಿಗಳಿಗೆ. ಕೇಳಿದ್ವಿ, ಇಲ್ರಿ ನಾವು ಈ ಸಮಾಜ ಭಾಳ ಸಣ್ಣ ಸಮಾಜ, ಭವನವನ್ನು ಕಟ್ಟಿಸ್ತಾ ಇದ್ದಾರೆ, ಅವ್ರಿಗೆ ಏನಾರ ಅನುದಾನ ಕೊಡ್ಬೇಕು ನೀವು ಅಂತ ಕೇಳಿದಾಗ ಹೆಚ್ಚಿಗೆ ಮಾತಾಡಲೇ ಇಲ್ಲ ಅವರು. ನಾವು ಒಂದು ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಕೊಡ್ತಾರೆ ಅಂತ ನಾವು ತಿಳ್ಕೊಂಡು ಹೋಗಿದ್ವಿ. ಒಂದು ಕೋಟಿ ರೂಪಾಯಿ ಅಲ್ಲೇ ಅನೌನ್ಸ್ ಮಾಡಿದ್ರು ಅವರು. ಅದು ಇನ್ನೂ ಬರ್ಬೇಕು, ಬಂದಿಲ್ಲ. ನಾವು ನಾರಾಯಣವರು ಮತ್ತು ಸಿ ಸಿ ಪಾಟೀಲರು, ಯಾದವ್ ಅವರು ಹೋಗಿ ಅದನ್ನು ಕೊಡಿಸ್ತಕ್ಕಂಥ ಒಂದು ಪ್ರಯತ್ನವನ್ನು, ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಎಂದಿದ್ರು ನಾನು ನಿಮ್ಮ ಸಮಾಜದೊಂದಿಗೆ ಇರ್ತೀನಿ. ಸಣ್ಣ ಸಮಾಜಗಳು ಯಾವಾಗಲೂ ಒಗ್ಗಟ್ಟಾಗಿದ್ದರೆ ಮಾತ್ರ ಬೆಳಿಲಿಕ್ಕೆ ಸಾಧ್ಯ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತೀನಿ.
ಮಾತಾಡುವಂಥ ಪ್ರವೃತ್ತಿ ನಾನು ಹೇಳಿದೆ, ಒಂದು ಕೋಟಿ ರೂಪಾಯಿ ಹಣನ ನಮ್ಮ ಕೋಳಿವಾಡ ಸಾಹೇಬರು ಕೇಳಿದ್ರಂತೆ ಕೊಡ್ತೀನಿ ಸಿದ್ದರಾಮಯ್ಯ ಒಪ್ಕೊಂಡಾಗ. ಸಾಹೇಬ್ರೆ, ಒಂದೆರಡು ವಿಚಾರ ತಾವು ಹೇಳಿಲ್ಲ. ನಮ್ಮ ಸಮಾಜಕ್ಕೆ ಈಗಾಗಲೇ ಮುಖ್ಯಮಂತ್ರಿಗಳು ಕೇಳಿದ ತಕ್ಷಣ ನಾನು ಅಧ್ಯಕ್ಷ ಆದಾಗ, ನಾನು ವಾಣಿಜ್ಯ ಮಂಡಳಿ ಅಧ್ಯಕ್ಷ, ಐವತ್ತು ಲಕ್ಷಗಳನ್ನು ಕೊಟ್ಟು ಬಿಟ್ಟಿದ್ದಾರೆ ಸರ್. ಅದಾದ ನಂತರ ಇಪ್ಪತ್ತೈದು ಲಕ್ಷವನ್ನು ಕೂಡ ಕೊಟ್ಟಿದ್ದಾರೆ. ಕೇಳಿದ್ರು, ಇನ್ನೂ ಎಷ್ಟು ಬೇಕಪ್ಪ ನಿನಗೆ ಅಂತ ಕೇಳಿದ್ರು. ಇನ್ನೂ ಒಂದು ಕೋಟಿ ಕೊಡುವಂಥ ಸಂದರ್ಭದಲ್ಲಿ ಆ ಸರ್ಕಾರ ಘೋಷಿಸಿರುತ್ತೆ ಸರ್. ಯಾವತ್ತು ಹಿಂದುಳಿದ್ರ ಬಗ್ಗೆ ಯಾವತ್ತು ಯಾವಾಗಲೂ ಸಿದ್ದರಾಮಯ್ಯ ಅವರು ಕೊಡುವಂಥ ಕೊಡುಗೆ ಬಗ್ಗೆ ನಮಗ ಸಿ ಸಿ ಪಾಟೀಲ್ ಸಾಹೇಬ್ರು ಹೇಳಿದ್ರು. ಯಾವಾಗಲೂ ಅವರು ಕೂಡ ಒತ್ತಾಯ ಮಾಡಿದ್ರು, ಅವರು ಕೂಡ ಕೊಟ್ಟಿದ್ದಾರೆ. ತದನಂತರ ಎಪ್ಪತ್ತೈದು ಲಕ್ಷ ಕೊಟ್ಟಾಗ ಸರ್ ನಮ್ಮ ಜಯಮಾಲಾ ಮೇಡಮ್ ಕೂಡ ಹತ್ತು ಲಕ್ಷ ಕೊಟ್ಟಿದ್ದಾರೆ ಸರ್. ಆಮೇಲೆ ರೇವಣ್ಣ ಸಾಹೇಬರು ಕೂಡ ಐದು ಲಕ್ಷ ಕೊಟ್ಟಿದ್ದಾರೆ ಸರ್. ಆಮೇಲೆ ನಮ್ಮ ರಾಮಚಂದ್ರ ಗೌಡರು ಕೂಡ ಕೊಟ್ಟಿದ್ದಾರೆ ಸರ್. ಅದ ಇದು ಈ ವಿಚಾರ ನಾಗರಾಜ್ ಯಾದವ್ ಅವರು ಭಗವಂತನ ಪ್ರೇರಣೆ ಏನಾಯ್ತು ಅವರು ಕೊಡ್ಬೋದು, ಹೇಳೋಕ್ಕಾಗಲ್ಲ. ಪಾಂಡುರಂಗನ ಇಚ್ಛೆಯಂತೆ ಅವ್ರು ಕೊಟ್ಟರು ಕೊಡ್ಬೋದು. ಯಾಕಂದ್ರೆ ಎಮ್ ಎಲ್ ಸಿ ಫಂಡ್ ಇದ್ದೇ ಇರುತ್ತೆ. ಬಹುಶಃ ನಮ್ಮ ಕಟ್ಟಡಕ್ಕೆ ಭಾಳ ಕಷ್ಟಪಟ್ಟು ಹೋರಾಟ ಮಾಡಿ ಬಂದಿದ್ದಾರೆ ಸರ್. ಈ ಕಟ್ಟಡಕ್ಕೆ ಸರ್ ಇದು ಬಿ ಡಿ ಎ ಇದು ಇದು ಇದಕ್ಕೆ ಲೀಸ್ ಜಾಗ ಸರ್. ಲೀಸ್ ಲೀಸ್ ಬೇಕಾದ್ರೆ ಮೂವತ್ತು ಲಕ್ಷ ಲೀಸ್ನ ನಾನು ರಿನ್ಯೂವಲ್ ಮಾಡಿಕೊಟ್ಟೆ ಅವಾಗ ಸಿದ್ದರಾಮಯ್ಯ ಅವ್ರ ಕಾಲದಲ್ಲಿ. ಇಲ್ಲಿ ಕೊಟ್ಟಿರೋದು ಹಾಸ್ಟ್ಲಿಗೆ ಅಂತ ಕೊಟ್ಟಿದ್ದು. ದಯವಿಟ್ಟು ತಮ್ಮ ಕಾಲದಲ್ಲಿ ಏನಾದರೂ ಅವಶ್ಯಕತೆ ಬಿದ್ದರೆ ನಮಗೆ ಹಣದ ಅವಶ್ಯಕತೆ ಸಿಕ್ಕ ಈ ಜಾಗನ ಪರ್ಮನೆಂಟ್ ಮಾಡೋಕ್ಕೆ ಒಂದು ಅವಕಾಶ ಇದೆ ಸರ್. ಲೀಸ್ ಬಿಡ್ಬಿಡು ಪರ್ಮನೆಂಟ್ ಆಗಿ ಈ ಜಾಗನ ಕೊಂಡ್ಕೊಳ್ಳೋ ಅಂತ ನಮಗೆ ಹಣದ ಬಲ ತುಂಬ ಇದೆ ಅನ್ಸುತ್ತೆ. ಬಹುಶಃ ನಮ್ಮ ನಮ್ಮ ಜನಾಂಗದವರು ಕೊಟ್ಟಿರುವಂಥ ದೇಣಿಗೆ ನೋಡ್ತಾ ಇದ್ರೆ ಈ ಕಟ್ಟಡದ ಜಾಗವನ್ನು ಸ್ವಂತವಾಗಿ ಮಾಡ್ಕೊಳ್ಳೋವಂಥ ಒಂದು ದೊಡ್ಡ ಒಂದು ಶಕ್ತಿ ನಮ್ಮಲ್ಲಿದೆ. ನಾವು ಯಾವತ್ತು ನಾಮದೇವ್ ಸಿಂಪಿ ಸಮಾಜದ ಭಿಕ್ಷೆ ಬೇಡಲ್ಲ ಸರ್, ಕೇಳಿ ತಗೊಂತೀವಿ. ನಮಗೂ ಶರಣರಿಗೂ ಭಾಳ ಆತ್ಮೀಯತೆ ಇದೆ ಸರ್. ಮರಾಠಿಗರಿಗೂ ಶರಣರಿಗೂ ಭಾಳ ಆತ್ಮೀಯತೆ ಇದೆ. ಅದು ಹಿಡನ್ ಸೀಕ್ರೆಟ್ ನನಗೆ ಗೊತ್ತಿದೆ. ನಾನೊಬ್ಬ ಶರಣರಿಂದನೇ ಬೆಂಗಳೂರಲ್ಲಿ ಭಾಳ ದೊಡ್ಡ ನಿರ್ಮಾಪಕನಾದೆ, ಕೋಟ್ಯಾಂತರ ದುಡ್ಡು ವ್ಯವಹಾರ ಮಾಡಿದೆ, ಕೋಟಿಗಳು ಕಳೆದು ಕೂಡ ನಾನು ಶರಣರ ಬೆನ್ನಿಂದನೇ ನನಗೆ ಹಿಂದೆ ಆದ. ಈಗಲೂ ಕೂಡ ಕೆಲವು ಹೆಸರಿದೆ, ಹೇಳ್ಬಾರ್ದು. ನನಗೆ ಯಾವತ್ತು ಯಾವಾಗಲೂ ಇದು ಬಹಳ ದೊಡ್ಡ ನಿಮ್ಮ ಕೋಳಿವಾಡ ಫ್ಯಾಮಿಲಿ ಬಗ್ಗೆ I got highest respect. ನಮ್ಮ ಡಾಕ್ಟರ್ ರಂಗನಾಥ್ ಅವ್ರಿಗೆ ಭಾಳ ಆತ್ಮೀಯರು ನಿಮ್ಮ ತಂದೆಯವರು. ನಾನು ಕೂಡ ತಂದೆಯವ್ರ ಹತ್ರ ಭಾಳಷ್ಟು ಹೋಗಿದ್ದೀನಿ ಸರ್. ಅದರಿಂದ ನೇರ ನುಡಿಗಳಿಗೆ ಯಾವತ್ತು ಯಾವಾಗಲೂ ಹಿಂದುಳಿದರ ಬಗ್ಗೆ ತುಂಬ ಗೌರವ ಕೊಟ್ಟು ಕೆಲಸ ಮಾಡುವಂಥ ವ್ಯಕ್ತಿ ನಾಗರಾಜ್ ಯಾದವ್ ಅವರಿಗೆ ಜಾತ್ಯತೀತವಾಗಿ ನೋಡಿ, ಅವರ ಮಡದಿಯವರು ಬೆಳಗಾಮಲ್ಲಿ ಹದಿನೈದು ಸಾವಿರ ಜನ ಸ್ಟೂಡೆಂಟ್ಸ್ ಅಂತ ಸ್ಕೂಲ್ ನಡೆಸ್ತಾ ಇದ್ದಾರೆ. ಮಹಿಳಾ ಮರಾಠ ಮಂಡಳ ಅಂತ ಸ್ಕೂಲ್ ನಡೆಸ್ತಾ ಇರೋದು ಓನರ್ ಅವರೇ. ಅವರು ನಮ್ಮ ಸಂಬಂಧಿಕರೀಗ ಅವರು ಮರಾಠಿಗರು ಅಂತ ವಿಚಾರ ಹೇಳಿದ್ರು. ಅವ್ರ ಮಿಸಸ್ಸು ಅವ್ರು ಮರಾಠಿಗರು. ಅವ್ರಿಗೆ ಅದಕ್ಕೆ ಆಗ ನೋಡಿ ಸರ್, ನಮ್ಮ ಜನಾಂಗದ ಫಂಕ್ಷನ್ ಆಗ್ತಾ ಇದೆ, ದಯವಿಟ್ಟು ಬನ್ನಿ ಅಂದಾಗ ನೀನು ಬರಲೇ ಬೇಡಪ್ಪ, ನಾನು ಹೋಗಿ ಆ ರೂಮಿಗೆ ಹೋಗ್ಬಿಟ್ಟು ಒಂದು ಇನ್ವಿಟೇಷನ್ ಕಾರ್ಡ್ ಸುಮ್ಮನೆ ಹಾಕಿ ಬಂದಿದ್ದೆ ಅಷ್ಟೇ, ನಿನ್ನೆ ಸಿಕ್ಕಿರಲ್ಲ. ನೋಡಿದ್ದೀನಪ್ಪ ಅಂತ ಬೆಳಗ್ಗೆ ಫೋನ್ ಮಾಡಿದೆ, ತಾವು ಬರಲೇಬೇಕು, ಸಿ ಸಿ ಪಾಟೀಲ್ ಸರ್ ಬರ್ತಾರೆ, ಕೋಳಿವಾಡ ಸರ್ ಬಂದಿದ್ದಾರೆ, ದಯವಿಟ್ಟು ಸರ್ ನಮ್ಮ ಮುಖ್ಯಮಂತ್ರಿಗಳಂತ ಸಿ ಸಿ ಪಾಟೀಲ್ ಅವರು ಬರ್ತಾರೆ, ನೀವು ಬರ್ತಾರೆ, ದಯವಿಟ್ಟು ಒಂದು ಕೋಟಿ ಕೊಡಿಸ್ಬೇಡಿ, ಎರಡು ಕೋಟಿ ಕೊಡುವಂತ ಕೆಲಸ ಮಾಡಿದರೆ ನಮ್ಮೆಲ್ಲ ಸಾಲ ತೀರಿಸ್ಕೊಂಡು ತುಂಬ ಋಣಮುಕ್ತರಾಗ್ತೀವಿ ಅಂತ ಆ ಪಾಂಡುರಂಗ ವಿಟ್ಲ ನಿಮಗೆ ಮುಂದಿನ ಉಜ್ವಲ ಭವಿಷ್ಯ ಇದೆ. ರಾಜಕಾರಣದ ನೀವು ಮಂತ್ರಿಗಳಾಗ್ತೀರಾ, ಕೋಳಿವಾಡು ಮಂತ್ರಿಗಳಾಗಬೇಕು, ಇವರು ಆಗ್ಬೇಕು, ಎಲ್ಲ ಪಕ್ಷಗಳು ಪಕ್ಷಾತೀತವಾಗಿ ನಾವು ಮರಾಠಿಗರು ಒಮ್ಮೆ ಭಾಷೆ ಕೊಟ್ಟರೆ ಆ ಭಾಷೆನ ಉಳಿಸ್ಕೊಳ್ಳೋಂಥ ಕೆಲಸ ಮಾಡ್ತಾ ಅಂತ ಕೆಲಸ ನಾವು ಮಾಡ್ತೀವಿ ಅಂತ ಹೇಳ್ತಾ ನಾಗರಾಜ್ ಅವರು ತಮ್ಮ ಇತರಗಳು ಮಾತಾಡಿ ನಮಗೇನು ದೊಡ್ಡ ದೊಡ್ಡ ಮನಸ್ಸು ಮಾಡಿ ನಮ್ಮ ಸಮಾಜಕ್ಕೆ ಏನೋ ಒಂದು ದೇಣಿಗೆ ಕೊಡಬೇಕು ಅಂತ ಕೇಳ್ಕೊತೀನಿ ಸರ್.
ಕರ್ನಾಟಕ ರಾಜ್ಯ ನಾಮದೇವ ಸಿಂಪ ಸಿಂಪಿ ಸಮಾಜದ ವತಿಯಿಂದ ಇವತ್ತಿನ ದಿವಸ ಒಂದು ಭವ್ಯವಾದ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀರಿ. ಅಚ್ಚಳಿಯದೆ ಉಳಿಯತಕ್ಕಂತಹ, ಸಮಾಜಕ್ಕೆ ಬಹುದೊಡ್ಡ ಕೊಡುಗೆಯನ್ನು ಕೊಡ್ತಕ್ಕಂತಹ ಒಂದು ಅದ್ಭುತವಾದ ಕೆಲಸವನ್ನು ಮಾಡಿ ನಾಮದ ನಾಮದೇವ ಭವನವನ್ನು ಇವತ್ತು ಎಲ್ಲರೂ ಕೂಡ ತಾವೆಲ್ಲರೂ ಸರಿ ಕಟ್ಟಿದ್ದೀರಿ. ಈ ಒಂದು ಶುಭ ಕಾರ್ಯಕ್ರಮಕ್ಕೆ ನನ್ನ ಕರೆದಿದ್ದೀರಿ. ತಮ್ಮೆಲ್ಲರೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತೇನೆ.